ಇವತ್ತು ನಾವು ನಮ್ಮ ಮನೆಯಿಂದ ಈಶ್ವರ ದೇವಸ್ಥಾನಕ್ಕೆ ಬಂದಿದ್ದು. ನಮ್ಮ ಪುನೀತ್ ಅವರು ಅಲ್ಲಿ ಪೂಜೆ ಮಾಡಿಸ್ತಿದ್ದಾರೆ ನೋಡಿ. ಎಲ್ಲ ಪೂಜೆ ಮಾಡ್ತಿದ್ರು ಫ್ರೆಂಡ್ಸ್. ಈ ದೇವಸ್ಥಾನ ಅಂದಮೇಲೆ ಬೇರೆ ದೇವಸ್ಥಾನಕ್ಕೆ ಹೋಗ್ಬೋದು. ಎಲ್ಲರೂ ಹೂವು ಎತ್ಕೊಂತಿದ್ರು, ನಾವು ಒಂದು ಹೂವು ಎತ್ಕೊಂಡಿದ್ದೀವಿ. ಇವಾಗ ಮನೆ ಕಡೆಗೆ ಹೊರಡೋಣ, ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಬರ್ರಿ ಫ್ರೆಂಡ್ಸ್. ಮನೆಗೆ ಹೋಗ್ಬೇಕಾದ್ರೆ ಪುನೀತ್ ಅವ್ರು ಇದ್ರು.
ಮನೆಗೆ ಹೋಗಲ್ಲ.
ಪುನೀತ್ ಅವ್ರ ಜೊತೆ ಇವಾಗ ಪುನೀತ್ ಅವ್ರನ್ನ ಮಾತಾಡ್ಸೋಣ ಬರ್ರಿ.
ಈಗ ಎಷ್ಟು ಟೈಮು? ಎಂಟು ಹದ್ನಾಲ್ಕು.
ಪುನೀತ್ ಅವರೇ, ಇವಾಗ ಯಾವ ದೇವಸ್ಥಾನಕ್ಕೆ ಹೋಗಿದ್ದು?
ಈಶ್ವರನ ದೇವಸ್ಥಾನ.
ಹಾ, ಇವಾಗ ಮನೆಗೆ ಹೋಗ್ದಲೆ ಒಂದೇ ಸಲ ಇವಾಗ ನಾವು ಇದಕ್ಕೆ ಹೋಗ್ತಿದೀವಿ, ಬೇರೆ ದೇವಸ್ಥಾನಕ್ಕೆ, ಮುನೀಶ್ವರ ದೇವಸ್ಥಾನಕ್ಕೆ.
ನೀಟಾಗಿ ಕೂತ್ಕೊಳ್ಳೋ.
ಬರ್ರಿ ಹೋಗೋಣ. ನಾವಿವಾಗ ಬಗ್ಲುಗುಂಟೆಯಿಂದ ಹೋಗ್ಬೇಕಾದ್ರೆ ನಮ್ಮ ಮಾಮಾರು ಸಿಗ್ತಾರೆ, ಅವರನ್ನು ಕರ್ಕೊಂಡು ಹೋಗೋಣ ಬರ್ರಿ. ನಮ್ಮ ಮಾಮಾರು ಸಿಕ್ಕಿದ್ರು. ಇವಾಗ ನಮ್ಮ ಸ್ಕೂಲ್ ಅಲ್ಲಿಂದ ಹೋಗ್ಬೇಕು. ನಮ್ಮ ಸ್ಕೂಲ್ನ ತೋರಿಸ್ತೀನಿ ಬರ್ರಿ. ಇವಾಗ ನಮ್ಮ ಸ್ಕೂಲ್ ಬಂತು. ತ್ರೀ ಟೂ ಒನ್. ಇದೇ ನಮ್ಮ ಸ್ಕೂಲ್ ಫ್ರೆಂಡ್ಸ್.
ಎಲ್ಲಿ?
ಇವಾಗ ಕತ್ಲಾಗಿದೆ, ಕಾಣಿಸಲ್ಲ. ಇವಾಗ ನಮ್ಮ ಮಾಮ ಸಿಕ್ಕಿದ್ರು, ಹಂಗೆ ಹೋಗ್ತಿದ್ದು.
ಹಾ.
ಇದೇ ನಮ್ಮ ಸ್ಕೂಲು, ಕತ್ಲಾಗ ಕಾಣಿಸಲ್ಲ. ಇವಾಗ ನಮ್ಮ ತಂಗಿ ಚಪ್ಪಲಿ ಬಿದ್ದೋಯ್ತು, ಅದಕ್ಕೆ ಬಿದ್ದು ಎತ್ಕೊಂಡು ಕೊಟ್ಟಿದ್ದೀನಿ. ಇವಾಗ ಇನ್ನು ಮುಂದೆ ಹೋಗ್ತಾ ಇದ್ದೀವಿ, ನೋಡೋಣ ಏನಾಗುತ್ತೆ. ನಮ್ಮ ಪುನೀತ್ ಅವ್ರ ಹತ್ರ ಮಾತಾಡೋಣ ನೋಡಿ. ಪುನೀತ್, ಹೆಂಗಿದ್ದೀರಾ? ಪುನೀತ್, ಚೆನ್ನಾಗಿದ್ದೀರಾ? ನಾಳೆ ಕಾಶ್ಲಿಗೆ ಹೋಗ್ಬೇಕು, ಬೇಜಾರಾಗ್ತಿದ್ಯಾ? ಇಲ್ಲ, ಆಯ್ತು ಬಿಡಿ. ಫ್ರೆಂಡ್ಸ್, ದೇವಸ್ಥಾನ ಬಂತು. ಇವಾಗ ನೋಡಿ, ಜಾತ್ರೆ ಲೈಟಿಂಗ್ಸ್ ಹಾಕಿದ್ದಾರೆ. ಇವಾಗ ನೋಡೋಣ ಬನ್ನಿ. ಇವಾಗ ಪಾರ್ಕಿಂಗ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಪಾರ್ಕಿಂಗ್ ಮಾಡಿ ಒಳಗೆ ಹೋಗೋಣ ಬರ್ರಿ. ಪಾರ್ಕಿಂಗ್ ಪಾರ್ಕಿಂಗ್ ನಾವು ಪಾರ್ಕಿಂಗ್ ಮಾಡ್ತಿದ್ದೀವಿ.
ಎಲ್ಲ ದೇವಸ್ಥಾನಗಳು ಹೈಯೆಸ್ಟ್ ದೇವ್ರಿಗೆ ಎಲ್ಲ ಸಂಸ್ಕೃತಿ ಜಾಸ್ತಿ.
ದೀಪ ಹಚ್ಚ ದೀಪ ಹಚ್ಚಿದ್ದಾರೆ, ಇಲ್ಲಿಂದ ಅಲ್ಲಿವರೆಗೂ ಹಚ್ಚಿದ್ದಾರೆ.
ಏನು ಸಂಸ್ಕೃತಿ?
ಇವಾಗ ಪುನೀತ್ ಅವರು ಬರ್ತಿದ್ದಾರೆ, ಎಂಟ್ರಿ ಕೊಡ್ತಿದ್ದಾರೆ ನಮ್ಮ ಪುನೀತ್, ರಾಕಿಂಗ್ ಸ್ಟಾರ್ ಪುನೀತ್.
ಓಕೆ, ಸೊ ನೀವಿರೋದು ಈ ಒಂದು ಸಂಸ್ಕೃತಿ ಎಲ್ಲ ಏನಾಗಿದೆ, ಯಾರು ಏನಾದ್ರು ಹೃದಯಾಘಾತ ಬಂದು ಮಕ್ಕಳು ಏನಾಗ್ತದೆ, ತಿನ್ನುತ್ತಾರೆ. ಅದರಿಂದ ಹೂ ನೋಡಿ, ಈಗ ದೇವ್ರಿಗೆ ಹೂವು ಇಟ್ಟಿದೀವಿ, ಕತ್ಲೆಗಿರೋ ಹೂ ಇಟ್ಟಿದೀವಲ್ಲ, ನಾಳೆ ಇಷ್ಟೊತ್ತಿಗೆ ಏನಾಗಿರ್ತವೆ?
ಆರಾಗಿರೋ ದೀಪನೆಲ್ಲ ಪುನೀತ್ ಅವರು ಹಚ್ಚುತ್ತಿದ್ರು.
ಹೂವು ಮಾಡೋಗ್ಬಿಟ್ಟಿರ್ತೀವಿ. ಹಾಗೆ ನಾಳೆ ಅಷ್ಟೊತ್ತಿಗೆ ನಾವು ಏನಾಗ್ಬಿಡ್ತೀವಿ, ನಮ್ಮ ಅಜ್ಜಿ ತರ.
ಗೆಸ್ಟ್ ದೀಪ ಇನ್ ವರ್ಲ್ಡ್
ಆಗ ಬಂದು ಬ್ರಹ್ಮದೇವರು ಬಂದು ಏನ್ ಮಾಡ್ತಾರೆ, ಈ ಹರೇ ಕೃಷ್ಣ ಮಂತ್ರನ ಕೊಡ್ತಾರೆ. ಹರೇ ಕೃಷ್ಣ
ಸ್ಮಾಲೆಸ್ಟ್ ದೀಪ.
ಆದ್ರೆ ತುಪ್ಪದ ಬಗ್ಗೆ ಚೆನ್ನಾಗಿಲ್ಲ, ತಿನ್ನಕ್ಕೆ ಏನ್ ಮಾಡ್ತಾರೆ, ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತಿಂತ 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 ಜೀವನದಲ್ಲಿ ಎಲ್ಲರೂ ಸಹ ಏನು ನಮಗೆ ಏನು ಸುಪ್ರಭಾತ ಹೆಂಗ್ ಸ್ಟಾರ್ಟ್ ಆಗುತ್ತೆ ಭಕ್ತರು ಹೇಳಿದ್ರು.
ಊಟ ಎಲ್ಲ ಕೊಟ್ಟಿದ್ರು ಫ್ರೆಂಡ್ಸ್. ಇವಾಗ ಊಟ ಮಾಡ್ತಿದ್ದೀವಿ. ಆಮೇಲೆ ಊಟ ತಿಂದು ನೀರು ಕುಡಿಬೋದು. ಇಲ್ಲಿ ಇನ್ನೂ ಊಟ ಅಡುಗೆ ಮಾಡ್ತಾರೆ. ಯಾವ ಜಾಗದಿಂದ ಬಂದು ಆ ಜಾಗದಿಂದನೇ ಹೋಗ್ತಾ ಇದ್ದೀವಿ. ಇವಾಗ ಬೈಕ್ ಎತ್ತಿ ಹೋಗೋದು, ಮನೆಗೆ ಹೋಗಿ ಮಲಿಕೊಳೋದಷ್ಟೇ ಮುಗ್ದಿದೆ ಅಷ್ಟೇ. ಎಲ್ಲರಿಗೂ ಎಲ್ಲ ದೇವರಿಗೂ ಬಾಯ್ ಹೇಳ್ತಾ ನಾವು ಇವಾಗ ಮನೆ ಕಡೆಗೆ ಹೊರಟಿದ್ದೀವಿ. ಪುನೀತ್, ಇವಾಗ ನಿನ್ನ ಹತ್ರ ಮಾತಾಡ್ಬೋದಾ? ಓಹೋ, ಏನಕ್ಕೆ ಸುಮ್ಕೆ ಏನು ಕೇಳು ಸುಮ್ಕೆ. ಹೇಳಿ ಫ್ರೆಂಡ್ಸ್, ಇವಾಗ ಬೇಜಾರಾಗ್ಬಿಟ್ಟಿದ್ದಾನೆ. ಇದು ಇದಕ್ಕೆ ಹೋಗ್ಬೇಕಲ್ಲ ಬೆಳಗ್ಗೆ hostel hostel M D ಅವರೇ ಸುಳಿ ಕೊಟ್ಟು ಮಾವಳಿಯಿಂದ ಬಂದಿದ್ದಾರೆ ಅಣ್ಣ. ಇವಾಗ ಹಾಸ್ಟೆಲ್ಗೆ ಹೋಗ್ಬೇಕು ಅಂತ ಫುಲ್ಲು ಬೇಜಾರು. ಏನಾದರೂ ಹೇಳ್ತೀರಾ ಸರ್? ಏನೂ ಇಲ್ಲ, ಬೇಜಾರು ಅಣ್ಣ, ಬೇಜಾರು. ನಮ್ಮ ಹೆಸರುಘಟ್ಟ ರೋಡ್ನ ಡಿಮಾರ್ಟ್ ಅಂತ ಶುಂಠಿ. ನಮ್ಮ ಡಿಮಾರ್ಟ್ ಬಂತು ಹೋಯ್ತು. ಬಾಯ್ ಫ್ರೆಂಡ್ಸ್, ಬಾಯ್ ಬಾಯ್. ನಮ್ಮ ಅತ್ತೆ ಮಾಮ ಹೋಗ್ತಿದ್ದಾರೆ. ಬಾಯ್ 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 ಬಾಯ್. ಇವಾಗ ಫ್ರೆಂಡ್ಸ್, ನಮ್ಮ ಮನೆ ಬಂತು. ಇವಾಗ ಇಳ್ದು ಮನೆಗೆ ಹೋಗಿ ಬಿದ್ಕೊಳೋದಷ್ಟೇ ಫ್ರೆಂಡ್ಸ್. ನಾವು ಮಲಿಗೊಳೋದೊಂದೇ. ಬಾಯ್ ಫ್ರೆಂಡ್ಸ್. ಇವಾಗ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ಬಾಯ್. ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ಬಾಯ್.